ಸರ್, ಇವಾಗ
ಸರ್, ಇವತ್ತು ಕೃಷಿ ಕಾಲೇಜು ಪ್ರಾರಂಭ ಮಾಡಿದ್ರಿ ಸರ್. ಮೊದಲ ಖಾಸಗಿ ಕೃಷಿ ಕಾಲೇಜು ಪ್ರಾರಂಭ ಮಾಡಿದ್ರಿ ಸರ್ ಕ್ಷೇತ್ರದಲ್ಲಿ.
ಕನಕಪುರದಲ್ಲಿ ಮೊದಲು ಖಾಸಗಿ ಕೃಷಿ ಕಾಲೇಜು, ಕನಕಪುರ ಅಲ್ಲ ಇದು,
ಕೆಳಕಿಳಿಯಿರಿ ಸರ್.
ಇದು ಆರವಳ್ಳಿ ಎರಡು ಸೇರಿ ಕನಕಪುರ. ಕನಕಪುರದ RES ಸಂಸ್ಥೆಯವರು, ರೂರಲ್ ಎಜುಕೇಷನ್ ಸಂಸ್ಥೆಯವರು ಗಾಂಧಿ ಫಾರ್ಮ್ನಲ್ಲಿ ಗಾಂಧೀಜಿಯವರ 100 ವರ್ಷದ ಅಧಿಕಾರದ ಪ್ರಯುಕ್ತ ಗಾಂಧಿ ಫಾರಮ್ನಲ್ಲಿ ಕರಿಯಪ್ಪನವ್ರ ಹೆಸರಿನಲ್ಲಿ ಮೊದಲನೇ ಕೃಷಿ ಕಾಲೇಜನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಮಕ್ಕಳು ಮುಂದಕ್ಕೆ ಕೃಷಿನ ಆಧಾರ ಇಟ್ಕೊಳ್ಬೇಕು, ಭೂಮಿ ಪುತ್ರರಾಗಬೇಕು, ಭೂಮಿಯಿಂದ ನೀವು ಬದುಕಬೇಕು ಅಂತ ನಾನು ಅವ್ರಿಗೆ ಮಾರ್ಗದರ್ಶನ ಕೊಡಲಿ. ನೀವು ಬರೀ IT BT ಇದಕ್ಕೆಲ್ಲ ಹೋಗ್ಬೇಡಿ, ನೀವು ಕೃಷಿಕರಾಗ್ರಿ ಅಂತ ಇದು ಮಾಡಿದ್ದೇವೆ.
ಸರ್, Hemavathi ವಿಚಾರವಾಗಿ Tumakur ಜಿಲ್ಲೆಯ ಶಾಸಕರುಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್, ಈ ವಿಚಾರವಾಗಿ.
ರಕ್ತಪಾತ ಆಗುತ್ತೆ ಯೋಜನೆ ಇದಾಗಿದ್ರೆ ಅಂತ ಹೇಳಿ.
ಇಲ್ಲಿ ರಕ್ತಪಾತಕ್ಕೆಲ್ಲ ಹೆದರೋರಲ್ಲ, ಅವ್ರದ್ದೆಲ್ಲ ವೈಯಕ್ತಿಕವಾದ ಕೆಲವು ಇಶ್ಯೂಸ್ ಇದೆ, ಅವರೇನೋ ಮಾಡ್ತಾಯಿದ್ದಾರೆ, ನಾನು ಅದು ಹೇಳೋಕ್ಕೆ ಹೋಗಲ್ಲ. ಹಿಂದೆಯೇ ನಾನು ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ, ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಹಿಂದೆ ಪಾಸ್ ಆಗಿತ್ತು. ರಾಜಕೀಯವಾಗಿ ಅವ್ರು ವಿರೋಧ ಮಾಡ್ತಾಯಿದ್ದಾರೆ, ನಾವು ಅದನ್ನು ನಮ್ಮ ಕೆಲಸ ನಾವು ಮಾಡ್ತೀವಿ.
ಅಲ್ಲ, ಕಾಂಗ್ರೆಸ್ನವರು ಕೂಡ ಜೊತೆಗೆ ಆಗಿದ್ರು ಸರ್, ಅವರು ಕೂಡ ಏನು ಹೇಳಕ್ ರೆಡಿ ಇಲ್ಲ, ಅವರು ಕೂಡ ಒಗ್ಗಟ್ಟಾಗಿದ್ದಾರೆ ಎಲ್ಲ ನಾಯಕರು.
ಯಾರು I am telling you, development work ಅವೆಲ್ಲ ಪ್ರತಿಷ್ಠೆ ಬಿಟ್ಬಿಟ್ಟು ಅವ್ರವ್ರದ್ದು ಏನಾರು ಇದ್ದರೆ ನಾವು ಕಮಿಟಿ ಹೇಳಿದ್ರು, ಕಮಿಟಿ ರಿಪೋರ್ಟ್ ಬಂದಿದೆ, ನಥಿಂಗ್. ಅವಕ್ಕೆಲ್ಲ ನಾವು ಯಾವುದಕ್ಕೂ ಯೋಚನೆ ಮಾಡೋದಿಲ್ಲ. ರಕ್ತಪಾತ ಮಾಡಲಿ, ಯಾರು ಬೇಡ ಅಂತ ಹೇಳ್ತಾರೆ. ಹೋರಾಟ ಮಾಡೋರು, ರಕ್ತಪಾತ ಮಾಡೋರು ಎದುರಿಸ್ತೀನಿ ಗೌರ್ಮೆಂಟ್ನ ಅಂತ ಅಂದ್ಬಿಟ್ಟು ಈ ಬ್ಲ್ಯಾಕ್ ಮೇಲ್ಗೆಲ್ಲ ನಾವೆಲ್ಲ ಎದುರಲ್ಲ. ಆಗಲಿ, ಏನು ರಕ್ತಪಾತ ಮಾಡ್ತಾರೆ? Are they blackmailing the government? ಏನೇನು ಮಾತಾಡಿದ್ದಾರೆ ಕಾಂಟ್ರಾಕ್ಟರ್ಸ್ ಕರೆದ್ಬಿಟ್ಟು ನಾನು ಅದನ್ನೆಲ್ಲ ಈಚೆ ತೆಗೆದು ನಾನು ಮಾತಾಡೋಕ್ಕೆ ಹೋಗಲ್ಲ ಈಗ.